ಈ ಘಟನೆ 2023ರ ಮಾರ್ಚ್ 15ರಂದು ಬೆಂಗಳೂರಿನ ಹೃದಯ ಭಾಗದ ವಸತಿ ಪ್ರದೇಶದಲ್ಲಿ ನಡೆಯಿತು. ಶ್ರೀಮತಿ ಶಾರದಾ ಅವರು ತಮ್ಮ ಮನೆಯಲ್ಲಿ ಮಾರಣಾಂತಿಕವಾಗಿ ಹತ್ಯೆಗೀಡಾದ ಸ್ಥಿತಿಯಲ್ಲಿ ಪತ್ತೆಯಾದರು. ಇವರು ಊರಿನಲ್ಲೇ ಪ್ರಖ್ಯಾತಿ ಹೊಂದಿದ ಉದ್ಯಮಿಯಾಗಿದ್ದು, ಸದಾ ಸಮಾಜ ಸೇವೆಯಲ್ಲಿ ತೊಡಗಿಸಿಕೊಂಡಿದ್ರು. ಈ ಹತ್ಯೆ ಶಾಕ್ ಅನ್ನುಂಟು ಮಾಡ್ತು. ಯಾಕಂದ್ರೆ ಶಾರದಾ ಅವರ ಜೀವನ ಶೈಲಿ ಮತ್ತು ಸಮಾಜದಲ್ಲಿ ಅವರ ಸ್ಥಾನಮಾನ ಎಲ್ಲರಿಗೂ ಪರಿಚಿತವಾಗಿತ್ತು. ಇನ್ನು ಘಟನೆ ನಡೆದ ಸ್ಥಳದಲ್ಲಿ ಅವತ್ ರಾತ್ರಿ ಶಾರದಾ ಅವರ ಸೇವಕನು ಮೊದಲು ಮೃತದೇಹವನ್ನ ಕಂಡು ಬಂದ. ತಕ್ಷಣನೇ ಪೊಲೀಸರಿಗೆ ಮಾಹಿತಿ ನೀಡಿದ. ಸ್ಥಳಕ್ಕೆ ತಕ್ಷಣವೇ ಪೊಲೀಸರ ತಂಡ ಧಾವಿಸ್ತು. ಸ್ಥಳ ಪರಿಶೀಲನೆಯ ಬಳಿಕ ಸದ್ಯದ ಸ್ಥಿತಿ ಕಳ್ಳರ ಕೆಲಸವಲ್ಲ ಅಂತ ಸ್ಪಷ್ಟವಾಯಿತು. ಮನೆಯಲ್ಲಿ ಯಾವುದಕ್ಕೂ ಧಕ್ಕೆ ಬಂದಿರಲಿಲ್ಲ, ಯಾವುದು ಕಳ್ತನನೂ ಆಗಿರಲಿಲ್ಲ. ಈ ದೃಶ್ಯವು ಅತ್ಯಂತ ಸೂಕ್ಷ್ಮವಾಗಿದ್ದು, ಆಂತರಿಕವಾಗಿ ಪರಿಚಿತ ವ್ಯಕ್ತಿಯೊಬ್ಬನೇ ಈ ಕೃತ್ಯವನ್ನ ನಡೆಸಿರಬಹುದೆಂದು ಪೊಲೀಸರಿಗೆ ತಿಳಿತು. ಪೊಲೀಸರು ಮೊದಲು ಮನೆಯಲ್ಲಿದ್ದ ಸಿಸಿಟಿವಿ ದೃಶ್ಯಗಳನ್ನ ಪರಿಶೀಲನೆ ಮಾಡಿದ್ರು. ಮನೆಯ ಸುತ್ತಮುತ್ತ ಮತ್ತು ಒಳಗೆ ಇನ್ಸ್ಟಾಲ್ ಮಾಡಿದ ಕ್ಯಾಮೆರಾ ದೃಶ್ಯಗಳಲ್ಲಿ ಯಾವುದೇ ಅನುಮಾನಾಸ್ಪದ ಚಲನವಲನಗಳು ಕಾಣಿಸಿಕೊಂಡಿರಲಿಲ್ಲ. ಇದರೊಂದಿಗೆ ಪೊಲೀಸರಿಗೆ ದೊರಕಿದ ಮಾಹಿತಿ ಆಧರಿಸಿ ಶಾರದಾ ಅವರ ಮನೆಯಲ್ಲಿದ್ದ ಎಲ್ಲಾ ಸಿಬ್ಬಂದಿಗಳನ್ನು ವಿಚಾರಣೆಗೆ ಒಳಪಡಿಸಿದ್ರು. ಕುಟುಂಬದ ಸದಸ್ಯರು, ಸ್ನೇಹಿತರು ಮತ್ತು ಆಪ್ತರಿಂದಲೂ ವಿಚಾರಣೆ ಮಾಡಲಾಯಿತು. ಈ ವಿಚಾರಣೆ ಸಂದರ್ಭದಲ್ಲಿ ಶಾರದಾ ಅವರ ಏಕೈಕ ಪುತ್ರ ರಾಮ್ ಅವರ ಮೇಲೆ ಹೆಚ್ಚಾಗಿ ಶಂಕೆ ವ್ಯಕ್ತವಾಯಿತು. ಇನ್ನು ಈ ರಾಮ್ ಶಾರದಾ ಅವರ ಏಕೈಕ ಪುತ್ರನಾಗಿದ್ದು, ತಂದೆಯ ನಿಧನದ ನಂತರ ಅವನ ವ್ಯವಹಾರದಲ್ಲಿ ನಿರಾಸೆಗೀಡಾಗಿದ್ದ ಹಾಗೂ ಅವನು ತನ್ನ ತಾಯಿಯೊಂದಿಗೆ ವಾಸವಾಗಿದ್ದ. ಶಾರದಾ ಅವರು ತಮ್ಮ ಆಸ್ತಿ ಸಂಪತ್ತನ್ನು ತನ್ನ ಮಗ ರಾಮ್ಗೆ ನೀಡುವುದಿಲ್ಲವೆಂದು ತೀರ್ಮಾನಿಸಿದ್ರು. ಇದರಿಂದ ರಾಮ್ ಅಸಮಾಧಾನಗೊಂಡಿದ್ದ. ಆರ್ಥಿಕ ಲಾಭಕ್ಕಾಗಿ ತಾಯಿಯ ಆಸ್ತಿಯ ಮೇಲೆ ಹಕ್ಕು ಸಾಧಿಸುವ ಉದ್ದೇಶ ರಾಮ್ನಲ್ಲಿತ್ತು. ಪೊಲೀಸರು ರಾಮ್ನ ಮೊಬೈಲ್ ಕರೆ ದಾಖಲೆಗಳನ್ನ ಪರಿಶೀಲಿಸಿದಾಗ ಕೆಲವೊಂದು ಅನುಮಾನಾಸ್ಪದ ಕರೆಗಳು ಕಂಡುಬಂದವು. ಇವರ ಸ್ನೇಹಿತನೊಡನೆ ಆಗಾಗ ನಡೆಯುತ್ತಿದ್ದ ದೂರವಾಣಿ ಸಂಭಾಷಣೆ ಘಟನೆ ನಡೆಯುವ ಮುನ್ನವೂ ಸಹಿತ ಕಂಡುಬಂತು. ಈ ದೂರವಾಣಿ ದಾಖಲೆಗಳನ್ನು ಆಧಾರ ಮಾಡಿ ಪೊಲೀಸರು ಹೆಚ್ಚಿನ ವಿಚಾರಣೆ ಮಾಡಿದ್ರು. ಇನ್ನು ರಾಮ್ನನ್ನ ವಿಚಾರಣೆಗೊಳಪಡಿಸಿದಾಗ ಮೊದಲಿಗೆ ಅವನು ತಪ್ಪೊಪ್ಪಿಕೊಳ್ಳಲಿಲ್ಲ. ಆದರೆ ಸಿಸಿಟಿವಿ ದೃಶ್ಯಗಳು ಮತ್ತು ದೂರವಾಣಿ ದಾಖಲೆಗಳು ಇವನ ವಿರುದ್ಧ ಸಾಕ್ಷಿಯಾಗಿ ನಿಂತವು. ಈ ಮಾಹಿತಿ ಆಧರಿಸಿ ಪೊಲೀಸರ ತೀವ್ರ ವಿಚಾರಣೆ ಮುಂದುವರಿಯಿತು. ಕೊನೆಗೆ ರಾಮ್ ತಮ್ಮ ಸ್ನೇಹಿತನ ಸಹಾಯದಿಂದ ತಾಯಿಯನ್ನು ಹತ್ಯೆ ಮಾಡಿರುವುದು ಸ್ಪಷ್ಟವಾಯಿತು. ಈ ದುಷ್ಕೃತ್ಯದಿಂದ ಅವನು ತನ್ನ ತಾಯಿಯನ್ನೇ ಕಳ್ಕೊಂಡ್ಬಿಟ್ಟ.